ನಿಜಕ್ಕೂ ಡ್ರೋನ್ Prathap ಅವರಿಗೆ ಅದ್ಭುತವಾದಂತ ಗಿಫ್ಟ್ ಈಗ ಫಾರಿನ್ ಇಂದ ಬಂದಿದೆ. ಅದೇನಪ್ಪಾ ಅಂದ್ರೆ ಫಾರಿನ್ ಇಂದ ಅದ್ಭುತವಾದಂತ ಒಂದು ಯೂಟ್ಯೂಬ್ ಸಿಲ್ವರ್ ಪ್ಲೇ ಬಟನ್ ಸಿಕ್ಕಿದೆ. ಏನಕ್ಕೆ ಅಂದ್ರೆ Prathap ಅವರಿಗೆ 1 ಲಕ್ಷ ಗಡಿ ದಾಟಿದ್ದಾರೆ. ಅವರು ಅವರ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ 1 ಲಕ್ಷ ಫಾಲೋವರ್ಸ್ ಅನ್ನ ಗಡಿ ದಾಟಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಅದ್ಭುತವಾದಂತಹ ಗಿಫ್ಟ್ ಅಮೆರಿಕದಿಂದ ಕಳಿಸ್ಕೊಡಿದ್ದಾರೆ ಒಂದು ಟೀಮ್ ಮೆಂಬರ್ಸ್. ಇದರಿಂದಾಗಿ Prathap ಅವರಿಗೆ ತುಂಬಾನೇ ಖುಷಿಯಾಗಿದ್ದು, ನನಗೆ ಈ ರೀತಿ ಒಂದು ಗಿಫ್ಟ್ ಬಂದಿದ್ದಕ್ಕೆ ವೀಕ್ಷಕರೇ ಕಾರಣ. ನಾನು ಇನ್ನಷ್ಟು ವಿಡಿಯೋಸ್ ಅನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತೀವಿ, ಜೊತೆಗೆ ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಮಾಡುತ್ತೇವೆ ಅಂತ ಕೂಡ Prathap ತಿಳಿಸಿದ್ದಾರೆ. ಜೊತೆಗೆ ಒಂದು ಗಿಫ್ಟ್ ಅನ್ನು ಕೂಡ ಎಲ್ಲರಿಗೂ ಕೂಡ ತೋರಿಸಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ Prathap. ಹೌದು, Prathap ಅವರೇ ಸ್ವತಃ ಒಂದು ಆಫೀಸ್ ನಲ್ಲಿರುವಂತಹ ಟೈಮ್ ನಲ್ಲಿ ಒಂದು ಗಿಫ್ಟ್ ಅನ್ನು ಕೂಡ ಸ್ವೀಕರಿಸ್ತಾರೆ. ಒಂದು ವಿಚಾರವನ್ನು ಕೂಡ ಎಲ್ಲರಿಗೂ ತೋರಿಸ್ತಾರೆ. ಈ ರೀತಿಯ ಒಂದು ಗಿಫ್ಟ್ ಸಿಕ್ಕಿದೆ ನಮಗೆ, ಇದಕ್ಕೆ ವೀಕ್ಷಕರೇ ಕಾರಣ, ಇದೇ ಒಂದು ಗಿಫ್ಟ್ ಅನ್ಬಿಟ್ಟು ಅಲ್ಲೇ ಅನ್ಬಾಕ್ಸ್ ಮಾಡ್ತಾರೆ. ಚೆನ್ನಾಗಿರುವಂತಹ ಒಂದು ಗಿಫ್ಟ್, ಒಂದು ಪ್ಲೇ ಬಟನ್ 1 ಲಕ್ಷ ಪಾಸ್ ಆಗಿರುವಂತಹ ಕಾರಣ ಈ ಒಂದು ಗಿಫ್ಟ್ ಸಿಕ್ಕಿದೆ Prathap ಟೀಮ್ ಮೆಂಬರ್ಸ್ಗೆ. Prathap ಅವರು ಜೊತೆಗೆ ಬೇರೆ ಬೇರೆಯವರು ಕೂಡ, ಅಂದ್ರೆ ಕ್ಯಾಮ್ರಾ ಇಟ್ಕೊಳ್ಳೋರು ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ. Prathap ಅವರು ಇತ್ತೀಚಿನ ದಿನಗಳಲ್ಲಿ ಸಹಾಯವಾದ ವಿಡಿಯೋಸ್ ಅನ್ನು ಕೂಡ ಮಾಡಿರ್ತಾರೆ, ಅದು ಕೂಡ ವೈರಲ್ ಆಗಿತ್ತು, ತುಂಬಾನೇ ಚೆನ್ನಾಗಿ ಕೂಡ ಕ್ಲಿಕ್ ಆಗಿತ್ತು. ಅದೇ ರೀತಿ ಮುಂದೆನೂ ಕೂಡ ಸಹಾಯದ ವಿಡಿಯೋಸ್ ಅನ್ನು ಕೂಡ ಮಾಡ್ತಾರೆ ಅಂತ. ಜೊತೆಗೆ ಕೆಲಸದ ವಿಚಾರದಲ್ಲಿಯೂ ಕೂಡ ತೋರಿಸಿದ್ರೆ ಚೆನ್ನಾಗಿರುತ್ತೆ, ಅಂದ್ರೆ ಡ್ರೋನ್ ಮೇಕಿಂಗ್ ವಿಚಾರ ಆಗಿರ್ಬೋದು. ಸೊ ಈ ರೀತಿ ಬೇರೆ ಬೇರೆ ವಿಚಾರದ ವಿಡಿಯೋಸ್ ಅನ್ನ ತೋರಿಸಿದ್ರೆ ಚೆನ್ನಾಗಿರುತ್ತೆ ಎಂಬುದು ಅಭಿಮಾನಿಗಳ ಆಸೆ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಗೂ Prathap ಇಷ್ಟ? ನೀವು ಕೂಡ Prathap ಅವರಿಗೆ ವಿಶೇಷನ ತಿಳಿಸಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ತಪ್ಪದೆ ಮರಿಬೇಡಿ. ಅದ್ಭುತವಾದಂತ ವ್ಯಕ್ತಿ Prathap, ನಿಜಕ್ಕೂ ಅವರಿಗೆ ಒಳ್ಳೇದಾದ್ರೆ ಚೆನ್ನಾಗಿರುತ್ತೆ.